ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನೊಂದು ಈ ಸಿಂಪಲಾಗಿ ಒಂದು ಈ ಚಟ್ನಿ ಮಾಡೋದನ್ನು ತೋರಿಸ್ಕೊಡ್ತೇನೆ. ಅದು ಈ ಟೊಮೆಟೊದಿಂದ ಮಾಡುವಂಥ ಚಟ್ನಿ. ನೋಡಿ, ಇಲ್ಲಿ ನೀವು ದೊಡ್ಡ ಟೊಮೆಟೊ ಆದರೆ ಎರಡು ತಗೊಂಡ್ರೆ ಸಾಕು. ಇಲ್ಲಿ ನಾನು ಸಣ್ಣ ಟೊಮೆಟೊ ಆದ ಕಾರಣ ಮೂರು ತಗೊಂಡಿದ್ದೇನೆ. ಬನ್ನಿ ಕಟ್ಟಿ ಟೊಮೆಟೊವನ್ನು ಕಟ್ ಮಾಡಿಕೊಳ್ಳುವ. ಈ ಟೊಮೆಟೊವನ್ನು ನಾವು ಮಿಕ್ಸಿ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡಲಿಕ್ಕಿದೆ. ನೋಡಿ, ಇವಾಗ ನಾನು ಕಟ್ ಮಾಡಿ ಇಟ್ಟಂಥ ಟೊಮೆಟೊವನ್ನು ಮಿಕ್ಸಿ ಜಾರಿಗೆ ಹಾಕಿಕೊಳ್ತಿದ್ದೇನೆ. ನಾನಿಲ್ಲಿ ಮೂರು ಬ್ಯಾಡಗಿ ಮೆಣಸು ತಗೊಂಡಿದ್ದೇನೆ, ಅದನ್ನು ಕೂಡ ಕಟ್ ಮಾಡಿ ಹಾಕೊಳ್ತಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ನಾನು ಅದನ್ನು ಗ್ರೈಂಡ್ ಮಾಡಿಕೊಳ್ತಿದ್ದೇನೆ. ನೋಡಿ, ಟೊಮೆಟೊವನ್ನು ಇಲ್ಲಿ ನಾನು ನೀರು ಸೇರಿಸದೆ ಗಟ್ಟಿಯಾಗಿ ರುಬ್ಬಿಕೊಂಡಿದ್ದೇನೆ. ನೋಡಿ, ಇವಾಗ ನಾನು ಇಲ್ಲಿ ಬಾಣಲೆ ಬಿಸಿ ಆಗ್ಲಿಕ್ಕೆ ಇಡ್ತಿದ್ದೇನೆ. ನೋಡಿ, ಇವಾಗ ನಾನು ಬಾಣಲೆಗೆ ಒಂದು ಚಮಚ ಆಗುವಷ್ಟು ತೆಂಗಿನೆಣ್ಣೆಯನ್ನು ಹಾಕಿಳ್ತಿದ್ದೇನೆ. ತೆಂಗಿನೆಣ್ಣೆ ಸ್ವಲ್ಪ ಬಿಸಿ ಆಗಲಿ. ನೋಡಿ, ಇವಾಗ ನಾನು ಸ್ವಲ್ಪ ಸಾಸಿವೆಯನ್ನು ಹಾಕಿಳ್ತಿದ್ದೇನೆ. ಈಗ ಸಾಸಿವೆ ಚೆನ್ನಾಗಿ ಸಿಡಿತಾ ಉಂಟು. ಈಗ ಎರಡು ಎಸಲು ಬೇವು ಸೊಪ್ಪು, ಕರಿಬೇವಿನ ಸೊಪ್ಪು. ಈಗ ನಮಗೆ ಚೆನ್ನಾಗಿ ಫ್ರೈ ಆಗಲಿ. ನೋಡಿ, ಸಾಸಿವೆ ಎಲ್ಲ ಸಿಡಿದು ಕರಿಬೇವಿನ ಸೊಪ್ಪೆಲ್ಲ ಫ್ರೈ ಆಗಿದೆ. ಇವಾಗ ನಾವು ಆಗ ಗ್ರೈಂಡ್ ಮಾಡಿಟ್ಟಂಥ ಈ ಟೊಮೆಟೊವನ್ನು ಇದಕ್ಕೆ ಸೇರಿಸಿಕೊಳ್ಬೇಕು.
ಈಗ ನಾವಿದನ್ನು ಈ ಹಸಿ ವಾಸನೆ ಹೋಗುವವರೆಗೆ ಈ ರೀತಿ ಚೆನ್ನಾಗಿ ಮಗುಚಬೇಕು. ಈ ಟೊಮೆಟೊದ ಹಸಿ ವಾಸನೆ ಹೋಗಬೇಕು ನಮಗೆ. ನೋಡಿ, ನಮ್ಮ Tomato chutney ರೆಡಿಯಾಗಿದೆ. ಇವಾಗ ಇದನ್ನು ಒಲೆಯಿಂದ ಕೆಳಗೆ ಇಳಿಸಿಕೊಳ್ಳುವ. ನೋಡಿ, ನಮ್ಮ Tomato chutney ರೆಡಿಯಾಗಿದೆ. ನೋಡಿ, ಸಿಂಪಲಾಗಿ ಜಟ್ಪಟ್ ಅಂತೇಳಿ ಮಾಡಬಹುದಂಥ ಒಂದು ಚಟ್ನಿ. ಈ ಚಟ್ನಿಯಿಂದ ನಾವು ಈ ದೋಸೆಗೆ ಅಥವಾ ಚಪಾತಿಗೆಲ್ಲ ಯೂಸ್ ಮಾಡ್ಬೋದು. ನಾನು ಸ್ವಲ್ಪ ಟೇಸ್ಟ್ ನೋಡ್ತೇನೆ. ಸೂಪರಾಗಿ ಬಂದಿದೆ. ನಾವು ಈ ದೋಸೆ ಚಪಾತಿಗೆಲ್ಲ ಇದನ್ನು ಯೂಸ್ ಮಾಡ್ಬೋದು. ಭಾಳ ಒಂದು ನಮಗೆ ತಕ್ಷಣಕ್ಕೆ ಮಾಡಬಹುದಾದಂಥ ಒಂದು ಚಟ್ನಿ ರೆಸಿಪಿ. ಹಾಗೆ ಇವತ್ತಿನ ಈ ವಿಡಿಯೋಗೆಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿಕೊಳ್ಳುತ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ವಿಷಯದೊಂದಿಗೆ ನಿಮ್ಮೆಲ್ಲರನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ.